ರೇಖಕ್ಕರ್ ಮನಿ ಓಪ್ಲಿಂಗ್ ಐತಿ ನೋಡ್ರಿ. ರೇಖಕ್ಕ ಇನ್ವೈಟ್ ಮಾಡಕ್ ಬಂದಾಳ ಸಿದ್ದಮ್ಮ ಜೊತೆಗೆ. ಓ
ಎಲ್ಲದ್ರಾಗು ರೇಖಕ್ಕ ದೀಪಾಲಿ ಸೌತಾಲಿ ಇದ್ದಿದ್ದೆ.
ಆ ಮತ್ತೊಬ್ಬರ ನಂಬರ್ ತಗೊಂಡರತ್ತಲ್ರಿ ನಿಮ್ ಕಡೆದು, ಫೋನ್ ಹಚ್ಚಿರ ಅವರು.
ಹ್ಮ್ ಇನ್ನೊಬ್ಬರು ಬಂದಿರಿ ಮ್ಯಾಲೆ ಅವ್ರು ತಳಗ್ ಬಂದಿರಿ ಅಂದೆ ದುಕಾನ್ಗ.
ಹ್ಮ್ ಹಾ
ಅವ್ರ ಪಾರಿ ಅಂಡಿ ನಂಗೆ ನೋಡಿ ನಿಮ್ದು ವಿಡಿಯೋ ನಂಗೆ ನೋಡ್ಯಾನ.
ಹಾ ಅದೇ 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 ನೋಡ್ರಿ, ಎಲ್ಲಾ ಕಡೆ ನಿಮ್ಗೂ ಒಳಕಸಕತ್ತಾರ ಈಗ.
ಅವ್ರು ಅವ್ರೇರತ್ತ ಅವ್ರೇರತ್ತ ಕೇಳ್ಬಂದು ಬಂದ್ ಕೇಳಿದ್ರು ಅವರು.
ಹಾ
ಹಿಡಿತಾರೆ ಎಲ್ಲರೂ ಆದ್ರ ನಿಮ್ ಮಗಳು ಮಾಡ್ತಾಳಲ್ಲ, ನೀವು ಇರ್ತೀರಲ್ಲ ಅಂತಾರ ನಮಗೂ ರೀ.
ಪುನಃ ಹಿಡಿತಾರ ನೋಡ್ರಿ ಸದ್ಯಕ್ಕೆ ಅವ್ರದ್ದು ಓಪ್ಲಿಂಗ್. ಎಷ್ಟನೇ ಓ ಮಮ್ಮ ಎಷ್ಟನೇ ತಾರೀಕು ರೀ?
ಚೌದ
ಚೌದ
ಚೌದ ಇವತ್ತು
ನಾಳೆಗೆ.
ನಾಳೆಗೆ
ಸೋಳನೇ ಮಾಡ್ ಸೋಳಕ್ ಮಲ್ಲ ಉಳ್ದದು.
ಸೋಳ ಪೈಲ ಇಲ್ಲ ಎಕೋನಿಸ್ ಅದ.
ಕುಣಿಸ್ ಮಾಡಿದ್ರಿ ಈಗ ಆ ಬಿಲ್ಡ್ರ ಮನುಷ್ಯ ಅಂತಿದ್ದಾನೆ ಜಗಳ ತೆಗ್ದಿ.
ಓ ಫ್ರೆಂಡ್ಸ, ಇವಾಗ ಪನ್ಕ ಮಾಡೀನ್ರಿ, ಕುಡಿದ್ರು ಸ್ವಲ್ಪ ಮಾತಾಡ್ತೀವಿ, ಮತ್ತೆ ಸಿಗ್ತೀವಿ. ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡಿ ನೋಡ್ರಿ. ನಾನಂತ್ರೂ ರೊಟ್ಟಿ ಅದಾವು, ಕಟಕ್ ರೊಟ್ಟಿ, ಎಣ್ಗಾಯಿ ಬದ್ನಿಕಾಯಿ ಪಲ್ಯ, ಅನ್ನ ಐತ್ರಿ, ಒಗ್ಗರಣೆ ಅನ್ನ ಐತಿ, ಜೊತೆಗೆ ಸುಸ್ಲದ ಹುಳಿನೇ ಐತಿ. ಎಲ್ಲ ಹಾಕೊಂಡು ಜಡ್ತಾ ಜಡದ್ರ ಆಯ್ತು ಅಂತೇಳಿ. ಹಿಂಗೆ ಸ್ವಲ್ಪ ಮೊಸರನ್ನ ಐತಿ. ಅಕ್ಕ ಮೊನ್ನೆ ಊರ್ಲಿಂತ ತಂದಾಳ್ರಿ ಬೆಣ್ಣಿನ, ಅದು ಕಾಸು ಬೇಕಾ ಬೆಣ್ಣಿನ. ಸೊ ಸ್ವಲ್ಪ ಅದು ಗಟ್ಟಿ ಆಗಿತ್ತು ನೋಡ್ರಿ, ಫ್ರಿಜ್ನಾಗ ಇಟ್ಟಿದ್ವಿ, ಹಂಗಂತೆ ಬಿಟ್ಟಿವಿ. ಬರ್ರಿ ಊಟ ಮಾಡೋಣ ಫ್ರೆಂಡ್ಸ. ನಿಮ್ಮ ಮನೆಗೆ ಏನು ಊಟ ಕಮೆಂಟ್ ಮಾಡಿ ಹೇಳ್ರಿ. ಊರ್ಲಿಂತ ಅವ್ವ ತಂಗಿ ಅವು ಬರತ್ನೆ ಮನ್ ತೊಗೊಂಬಂದಿದ್ರು ರೊಟ್ಟಿ ಖಾಲಿ ಆಗ್ಯಾವ. ಹೊಳ್ಳಿ ಮತ್ತು ಸರು ಬರತ್ನ್ಯಾಗೂ ರೊಟ್ಟಿ ಮಾಡಕ್ಕೆ ಹಾಕಿ ಬಂದಿದ್ರಂತ್ರಿ. ಹಿಂಗೆ ಅವು ಕೂಡ ಬಾಕ್ಸ್ನ್ಯಾಗ ಅದಾವು, ಇನ್ನೊಂದು ಸ್ವಲ್ಪ ಹೊಸ ಮನ್ಯಾಗ ಅದಾವು ರೊಟ್ಟಿಗಳು. ಅಕ್ಕನು ಸ್ವಲ್ಪ ಮಕ್ಕೊಂಡಾಳ. ಶ್ರೀ ಪುಟಾಣಿ, ಓಮು ಪುಟಾಣಿ, ಏ ಹಾಡಾಡಾಗತ್ತೇನ್ರಿ ಓಮು ಪುಟಾಣಿಗೆ. ಓಮೋ ಓಮೋ ಏನು ಏ ಹೇಳಮ್ಮ, ಎದ್ದೇಳು. ಅಯ್ಯೋ ಶಾಣೆ ಹೇಳು, ಬರ್ರಿ ಊಟ ಮಾಡಮ್ಮ. ಯವ್ವ ಬರ್ರಿ ಫ್ರೆಂಡ್ಸ, ಎಷ್ಟು ಮಜಾ ಅನ್ಸತೈತಿ ನೋಡ್ರಿ ಸಾಯಂಕಾಲ, ತಣ್ಣಗೈತಿ ವಾತಾವರಣ.
ಇಷ್ಟೊತ್ತು ಗಾರ್ಡನ್ದಾಗಿದ್ರೆ ಏನೋ ಮಜಾ ಆಕಿತ್ತು.
ಹಾಂ
ನನ್ನ ಮಾತು ಕೇಳಿದ್ರ
ನಿನ್ನ ಮಾತು ಯವ್ವೋ ಮನ್ಯಾಗ ದೊಡ್ಡವ್ರ ಬೆನ್
ನಿಂದ್ರಿ ಹೊಸರ ನಿಂದ್ರ ಪಟ್ಟನ್ ತಕೋ. ಮತ್ತೆ ಹಿರಿಯರ್ ಅಕ್ಕವಂತ ಹಾಕಿ ಹಿರಿಯರ್ ಆಗ್ಲಿ, ಮತ್ತೇನ್ ಬಂದಿ
ಲೇ ಓಮು ಓಮು, ನಮ್ಮ ಓಮು ಗುಂಡ ನೋಡ್ರಿ.
ನೀನು ಬಾ ಪಟ್ಟನಂಗ.
ಓಮು ಏ ಹೋಗೋ ಹೋಗೋ
ಹಾ ಬಾ ನೀನು ಬಾಪಿಲ್ಲಿ
ಅಲ್ಲೇನ್ರಿ.
ಬರ್ರಿ.
ಹ್ಞೂ ಬರ್ರಿ. ಪುಡ್ಡು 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 ನಮ್ಮ ಸ್ನೇಹ ನೋಡ್ರಿ, ಅವ್ನು ಭಾಳ ಇಷ್ಟಪಡ್ತಾವ ಓಮ ಗುಂಡನ. ಓಯ್ ಓಯ್ ಹಾಯ್,
ಅಲ್ಲ, ಇನ್ನ ಗಣಪತಿ ದೂರ ಐತೆ, ಈಗಳನ್ನ ಗಣಪತಿ ಇಡ್ತಾರ ಇಲ್ಲಿ. ಆಗ ಕಾಯಂ ಗಣಪತಿ ಇರ್ತಾವ ಹೌದಾ?
ಎಲ್ಲಿ ಕಾಯಮ್ದೇ ಇರ್ತದ ಒಕ್ಕಟ್ಟಲ್ಲ. ಅದನ್ನ ಬರೀ ಪೂಜೆ ಮಾಡಿ ಗಂಗಾ ಸ್ಥಳಕ್ಕೆ ಹೋಗಿ ಪೂಜೆ ಮಾಡಿ ಮತ್ತೊಂದು ತಾನ ಅಲ್ಲೇ ಇಡ್ತಾರೆ, ವರ್ಷಾನುಗಟ್ಲೆ ಇರ್ತದ.
ಹೌದಾ?
ಹಾಂ ಅಜ್ಜಬ್ಬ ಗಣಪತಿ ಅಂತ ಐತಿ, ಮತ್ತು ಕಸ್ಬ ಇಲ್ಲಿ ಇಲ್ಲಿದೆ.
ಇದು ಇದು ಅಲ್ಲ, ಇದನ್ನ ಒಗಿತಾರ ಮತ್ತಂತ ಇಡ್ತಾರನ?
ಹೋಗ್ಯಲ್ಲ ಇವನ್ನ ಬರೀ ಹೋಗಿ ವಿಸರ್ಜನೆ.
ಅಲ್ಲ, ಒಗ್ಯಾಗ ಮಾಡಾಗ ಏನೋ ಇದಾಗ ಆದ್ರ ಆಗಲ್ಲ.
ಏ ಇಲ್ಲ, ಹಂಗೆ ಒಯ್ದು ಎಷ್ಟೆಷ್ಟು ಅಜಬ ಗಣಪತಿ ಅಂದ್ ಎಷ್ಟೋ ವರ್ಷದಿಂದ ಐತದು, ಎಪ್ಪತ್ತು ವರ್ಷ ಐತೆ ಎಂಬತ್ತು ವರ್ಷ ಐತಿ ಗಣಪತಿ ದೇವನಂತದ್ದು. ಅದಕ್ಕೆಲ್ಲ ಕಿರೀಟ ಗಿರೀಟ ಎಲ್ಲ ಕಡೆ ಗಿಡೆ ತ್ರಿಶೂಲ ಎಲ್ಲ ಬಂಗಾರದ ನೋಡಕ.
ನೀನ್ ಮನೆ ಗಣನ ಎಷ್ಟ ಬಂಗ ಬಂಗಾರದವ್ರು ಅಂತ ಅಲ್ಲಿದು ಪುನಾದಾಗ ಐ ಪುನಾದಾಗ
ಅಜಬ ಗಣಪತಿ ಇರ್ಬೇಕು. ಪುಣಾದಾಗಿಂದು ಪುಣಾದಾಗಿನ ಗಣಪತಿ ಬೇರೆ. ಇಲ್ಲಿ ನೋಡ್, ವಾದರ್ ಸೌ ಬಂದು ಗಾಬರಿ ಆಗಿದ್ಲು ಗಣಪತಿ ವಿಸರ್ಜನೆ ಮಾಡಾಕ ಕತ್ನ್ಯಾಗ ಬಂದು. ಪ್ರತಿಯೊಬ್ಬರ ಮನ್ಯಾಗ ಇಡ್ತಾರಲ್ಲ ಗಣಪತಿನ. ಓ
ಗಣಪತಿ ಬಂದಿದ್ನಲ್ಲ
ಬರ್ರಿ ಈಗ ರಿಕ್ಷಾ ಇಡಮ್ಮ. ರಿಕ್ಷಾಕ್ಕೆ ಎಷ್ಟು ಹೇಳ್ತಾರ ಗೊತ್ತಿಲ್ಲ ನೋಡ್ರಿ.
ಆಟೋಗೆ ನಡ್ಕೋತ
ಹಾಂ, ರಿಕ್ಷಾಕ್ಕೆ ಈ ಸದ್ದಿ.
ಗಾರ್ಡನ್ ಗಾರ್ಡನ್ ಹೋಗಂಬ್ರಿ ಆಡ್ತಾವ ಇನ್ ಮ್ಯಾಕ್ ಮತ್ ನೀ ಅಲ್ಲ, ಇವ್ರು ನೀನು ಇನ್ ಮ್ಯಾಕ್ ಯಾವಾಗ ಕರ್ಕೊಂಡು ಹೋಕ್ಕಿ ಅಂತ ದೌಡು.
ಹಾಂ, ರಿಕ್ಷಾ ಹಿಡ್ಕೊಡಮ್ಮ. ಹಾಂ ಹಾಂ ಭಯ್ಯ ಬ ಬಗೀಚ ते नवी पेठमध्ये बगीचा किती?
ನಿನ್ ಮನಿ ಬಿಜಿ ಅದ.
वीस रुपयाला सीट, साठ रुपये घ्या.
ರೋಜ್ ರೋಜ್ ನಮ್ ಜಾನ ವಾಲೆ ಆಪ್ ಇದರ್
<laughs> ನೋಡ್ರಿ ರೊಕ್ಕನೇ ರೊಕ್ಕನೇ ಜಾಸ್ತಿ ನೋಡ್ರಿ ರಿಕ್ಷಾಕ್ಕೆ. ಹಾಂ
ಲೈಟ್ ಚಾಲು ಕರ್.
ಶ್ರೀ ಎಲ್ಲ ಎಲ್ಲ ಶ್ರೀ
ಅದು ಗಾರ್ಡನ್ ಬರಾಬರಿ ಹೇಳಿ ಇಲ್ಲ.
ಓ ಸಾವಲಿ ಕುರ್ಕ ಕುಲಕರ್ಣಿ ಮೇಡಮ್ ಹಾಸ್ಪಿಟಲ್ बघा हो. ते कुलक सावली कुलकर्णी हॉस्पिटल आहे बघा तिथंच.
ಹಾಯ್ ಕರಲೆ.
हा हा तेच तेच.
ಹಾಯ್. ಹಾಯ್.
ಚೋಪಿ ಶ್ರೀ ನೋಡ್ರಿ ಚೋಟಿ ಬಾರಿ ಎಂಜಾಯ್ ಮಾಡತ್ತಾರ ನೋಡ್ರಿ. ಮ- ಏ ಶ್ರೀ ಸುಮ್ ಕುಂದ್ರ.
ಹಾಯ್ ಫ್ರೆಂಡ್ಸ್ ನೋಡ.
ಹಾ
ಸ್ನೇಹ, ರತ್ನ, ಮಮ್ಮಿ, ಏಕ ಫ್ರೆಂಡ್ಸ್ ನೋಡ್ರಿ, ಆಟೋಕ ಹೊಂಟೀವಿ.
ಲೇ ಲೇ ಅಲ್ಲಿ ನೋಡ್ರಿ ಇಬ್ಬರದು.
ನನ್ ಮ್ಯಾಗ ನನ್ ಮ್ಯಾಗ ನಮ್ ರತ್ನ ಕುಂತಾಳ.
ಅಕ್ಕ ಕೇಳೆ ಅಕ್ಕ ನನ್ನ ಮುದ್ದು ಅಕ್ಕ ಅಂತ.
ತಾ ಚಾಲು ಮಾಡ್ತಾನ ತಾಯಿಲೆ.
ಕೊಡು ಅಮ್ಮ, ಉಪ್ಪ ಕೊಡಮ್ಮ, ಉಪ್ಪ ಕೊಡು.
ಮೂಲಿಗೆ ಎಂತ ಚಂದ ಕೂತ ನೋಡು.
ಚೋಟು ಉಪ್ಪ ಕೊಡು ತಮ್ಮಗ. ಇಲ್ಲಿ ತಮ್ಮ, ಅಕ್ಕ, ಅಣ್ಣ ಇಷ್ಟ್ರ ಕುಂತಾರ ನೋಡ್ರಿ.
ಪಿಲ್ಲು ಅಣ್ಣ. ಹಾ, ತಮ್ಮ ಅಕ್ಕ ಅಣ್ಣ.
ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಐಸ್ರಿ ಹಾಯ್ ಮಾಡು.
ಓಯ್
ಓ ದಂಡಿ ಒಂದ್ಸಲ ನೋಡು.
ತಾಯಿಲ್ಲ ಇಡೀ
ಸುಮ್ ಕುಂದ್ರಬೇಡ್ದ.
ಬಿಡು ದಂಡಿ.
ಯವ್ವ ರೇ.
ಹಾಯ್ ಹಾಯ್ ಫ್ರೆಂಡ್ಸ್ ಅನ್ ಚೋಟು
ಹಾಯ್ ಹಾಯ್ ಫ್ರೆಂಡ್ಸ್.
ಬರ್ರಿ ಅನ್ನ ಬರ್ರಿ, ನಾವು ಗಾರ್ಡನ್ ಹೊಂಟಿವಿ,
ಗಾರ್ಡನ್ ನೋಡಕ್ ಹೋಗಂಬರ್ರಿ, ಅದು ಗಾರ್ಡನ್.
ಹಾ, ಗಾರ್ಡನ್ ಗಾರ್ಡನ್.
ಗಾರ್ಡನ್ ನೋಡಕ್ ಹೋಗ್ ಬರ್ರಿ ಅನ್ನ. ಇವತ್ತು ಊರಿಗೆ ಚೋಟಿಗೆ.
ಊರಿಗೆ ಹೋಗೋಣ. ಯಾವ ಊರಿಗೆ ಹೋಗೋಣ?
ಹಾಯ್ ಹಾಯ್ ಹಾಯ್. ನಂದು ಮೊಬೈಲ್ದಾಗ ವಿಡಿಯೋ ಚಲೋ ಅದ್ ನೋಡ್ರಿ.
ಅಲ್ಲಿ ನೋಡ್ರಿ ನಮ್ಮ ಶ್ರೀ ಪುಟ್ಟ ಎಷ್ಟ್ ಎಂಜಾಯ್ ಮಾಡಕತ್ತೈತಿ ನೋಡ್ರಿ. ಬಡಿಸ್ಕೊಂತಿ ಬಡಿಸ್ಕೊಂತಿ ಶ್ರೀ.
ಓಮ
ಇಬ್ಬರದು ಕ್ಯಾಮರಾ ಆನ್ ಐತ್ರಿ. ಹಾಯ್ ಹಾಯ್
ಗಾರ್ಡನ್
ಚೋಟಿ ಅಗಳ ಏನ ಅಂದಿಲ್ಲ? ಮಜಾ ರೀ.
ಮಸ್ತ್ ಮಜಾ ರೀ.
ಹಾ ಮಸ್ತ್ ಮಜಾ ರೀ ಅನ್ನತ್ತಾಳ್ರಿ ನಮ್ ಚೋಟಿ. ಲಾಸ್ಟ್ ಸರ್ ನೀವು ಬಂದಾಗ ಹೋಗಿದ್ವಿ ನಾವು ಗಾರ್ಡನ್ಗೆ. ಮತ್ತ ನೀವು ಬಂದಾಗ ಹೊರಟಿವಿ ನೋಡ್ ನಾವು.
ಅದಕ್ಕ ನಾನು ಅಂದೆ ಹುಡುಗರಿಗೆ ಮಜಾ ಆತ ಒಂದಿಟ್ಟು.
ಹೌದಾ?
ಹ್ಮ್ ಬಡ ಮಜಾ ರೇ ಅಂತ ಛೋಟಿ ರತ್ನ ನೋಡ್, ನಿನಗ್ ಬರ್ತಾ ಇಲ್ಲ ಹಿಂದಿ.
ಏನದ ಹಂಗಂದ್ರ?
ಬಡ ಮಜಾ ರೇ ಅಂತ
ಬಾ.
ಬಾಳ ಖುಷಿ ಆಗತ್ತದಂತ.
ಅದೇ ಮೊಬೈಲ್ ನೋಡಿ ನೋಡಿ ಮಾತಾಡ್ತಾ ನೋಡಕ್ಕೆ.
ಆ ಇವ್ರಿಬ್ರು ಮೊಬೈಲ್ ನೋಡಕ್ ಕಲ್ತಾರ. ಸ್ನೇಹ ಪಿಲ್ಯ ಗಾರ್ಡನ್ ಒಳಗ್ ಬಂದೀವ್ರಿ. ಮಮ್ಮಿ ಎರಡು ಸ್ನ್ಯಾಕ್ಸ್ ತಗೊಂಡಾರ. ಅಲ್ಲಿ ಮುಂದನು ಸಿಗ್ತಾ ನಡೀರಿ.
ನಿನ್ ತಾಯಿ ಚಿಲ್ರೆ ಅದಾವ ತಗೋಬೇಕಿಲ್ಲ? ನಿನ್ ತಾಯಿ ಚಿಲ್ರೆ ಅದಾವ ತಗೋಬೇಕಿಲ್ಲ?
ಇನ್ಮ್ಯಾಗ ಗದ್ಲಾಗತ್ತ. ಹೆಚ್ಚು ಬರೋರು ಸಾಯಂಕಾಲ ಟೈಮಿಗೆ ಹೆಚ್ಚು ಬರ್ತಾರ್ರಿ.
ಮಕ್ಳು ಮರಿ ತಗೊಂಡು ಐದೂವರೆ ನಾಲ್ಕೂವರೆ ಬಂದು ಆಡಿ ಹೋಗ್ಬಿಡ್ಬೇಕು.
ತೆಗೆಯೋದು ಐದು ಗಂಟೆಗೆ ತೆಗಿತೈತೆ, ಐದೂವರೆ ನಾಲ್ಕೂವರೆ ಅಂತ.
ಮತ್ತು ನಾವು ಅವಾಗ ಒಳಗೆ ಹೋಗ್ಕೊಂಡ್ಬಿಡ್ಬೇಕು.
ಹೌದು
ಮತ್ತೇನು
ನಡೀರಿ ಫ್ರೆಂಡ್ಸ.
ಮಣ್ಣಸ್ಕಾಗಿ ಆ ಸಲ ಪಿಲ್ಯನ್ ಕಳ್ಕೊಂಡು ಹುಡ್ಕ್ಯಾಡಿದ್ವಲ್ಲ, ಹಂಗಾದ್ರೆ
ಈಗ ಹಂಗ ಆಗುತ್ತೆ ಮತ್ತ. ತೆಗೆದ ಒತ್ತಾಗ ತೆಗಿತಾರ್ರಿ ಫ್ರೆಂಡ್ಸ. ಇಲ್ಲಿ ನಾಲ್ಕೂವರೆ ಐದು ಗಂಟೆ ಒಮ್ಮೊಮ್ಮೆ ಐದು ಹತ್ತು ಐದು ಇಪ್ಪತ್ತಕ್ಕೆ ತೆಗಿತಾರ.
ಅವ್ರಿಗೆ ಏನೂ ಇಲ್ಲ, ಹಗಲೆಲ್ಲ ಗಾರ್ಡನ್ ಬರಂಗಿಲ್ಲ, ತಿನ್ನೋದೇನು ಪಾನಿ ಅಲ್ಲ ಅಲ್ಲ ಎಲ್ಲಾರ ತಿಂತಾರ.
ಹ್ಞೂ ನಡೀರಿ. ಹಾಂ
ಈಗ ನಿನ್ನ ಮಕ್ಳಿಗೆ ಅಷ್ಟು ಹುಡುಗರು ಕೂಡ ಒಂಥರ ಮಜಾ ಬರ್ತಲ್ಲ.
ಮಜಾ ನಾನು ಮತ್ತು ನಂದೇನು ಐತಿ ಸದ್ದು.
ಬರ್ರಿ
ನಾವು ನೀವೇನು ಹೇಳಿದ್ರಿ ನಾವು ಓಕೆ.
ಚಕ್ಲಿ ತಗೊಂಡಿನಿ ನೋಡಿ.
<laughs> ಚಕ್ಲಿ ಗಾಲಿ ಟೈರ್ ಟೈರ್.
ಇದು ಒಂದು ಕರೆಕ್ಟ್ ಆಗಲಿ, ಸ್ವಲ್ಪ ತಪ್ಪಾಗ್ಲಿ ಆನ್ಸರ್ಕ ಹೌದು ಅನ್ನಬೇಕಲ್ರಿ.
ಹೌದು
ಅಜ್ಜಿಯರು ಅವ್ವಾರು ಅಮ್ಮಾರು ಹೇಳಿದ್ರೆ ಕರೆಕ್ಟ ಇಲ್ರಿ.
ಹ್ಞೂ ಅನ್ನತ್ತೀವ್ರಿ. ಭಾಳ ಕಸ್ ಮಂದಿ ಇದೀರಿ, ಹುಡುಗರು ಸಣ್ಣವ್ರು ಅದಾರ್ರಿ, ಲೇಟ್ ಆಗ್ಬಾರ್ದು. ಒಂದು ನಮ್ಮವ್ವ ಒಂದು ನಮ್ಮ ಗಂಡ. ಯಪ್ಪೋ ಅವ್ರು ಹೇಳಿದ ಟೈಮಿಗೆ ತಯಾರು ಆಗ್ಲಿಕ್ಕಂದ್ರ ಕುಣಿಸ್ಬಿಡ್ತಾರ್ರಿ ಎಲ್ಲರ್ಗಿ.
ಇಲ್ಲೇ ಇಲ್ಲೇ ಕರಡ ಮಾಡ್ರಿ, ಯಾಕಡೆ ಹೋಗ್ಬೇಡಂತ.
ಇನ್ನು ನಮ್ಮ ಯಜಮಾನ್ರು ಒಬ್ಬರೇ ಇದ್ದಾಗ ಪರವಾಗಿಲ್ರಿ, ಅವ್ರಿಗೆ ಏನ ಟಬರ್ ಮಾಡ್ತೀವಿ. ನಮ್ಮ ಯಜಮಾನ್ರು ಪ್ಲಸ್ ನಮ್ಮವ್ವ ಇವರಿಬ್ರು ಇದ್ರಂದ್ರ ನಮ್ದೇನು ನಡೆಯಂಗಿಲ್ರಿ ಮನಿಯೊಳಗೆ. ನಮ್ಮನ್ನ ಹುಚ್ಚು ಹುಚ್ಚು ಮಾಡಿಬಿಡ್ತಾರ.
ನೈಗೆ ಜೋಕಾಲಿ ಆಡ್ತಾರ ಆಡನ್ನಲ್ಲ.
ಇವಾಗ ಮಕ್ಳು ಎಂಜಾಯ್ ಮಾಡ್ರಿ ನೋಡ್ರಿ. ಈಗ ಸ್ಟಾರ್ಟ್ ಆಗೈತಿ ತಿರಕ್ಕೆ. ಇವಾಗ ಆರು ಗಂಟೆ ಮ್ಯಾಗ ಆಗ ಹೋಗೈತಿ ಟೈಮ. ಇವಾಗ ಈಗ ಇಷ್ಟು ಜನ ಕಾಣ್ಸಕತ್ತಾರ್ರಿ. ಈಗ ಒತ್ತು ಹೆಂಗೆ ಹೆಂಗೆ ಆಗುತ್ತೆ ಹಂಗಂಗೆ ಮಂದಿ ಈಗೆಲ್ಲ ಪೇರೆಂಟ್ಸ್ಗಳು ಡ್ಯೂಟಿ ಅದೆಲ್ಲ ಮುಗಿಸ್ಕೊಂಡು ಮಕ್ಳು ಕರ್ಕೊಂಡು ಬರಾರ್ರಿ. ಏ ಚಪ್ಪಲ್ ಬಿಡ್ಬೇಡಪ್ಪ, ಮೊನ್ನೆ ಹಿಂಗೆ ಮಾಡಿ ಚಪ್ಪಲ್ ಕಳ್ಕೊಂಡೋಗೇನ್ರಿ ನಮ್ಮ ಪಿಲ್ಲೆ. ಅದೇ ಅಂಜಿಕೆ, ನಮ್ಮ ಮನೆಯವ್ರು ಬೈದು ಬಿಡ್ತಾರ. ಬಂದ್ರೆ ನಾವು ಹೊರಗೆ ಬರೋದು ಅವ್ರಿಗೆ ಭಾಳ ಇಷ್ಟ ಇರಲ್ಲ. ಬಂದಾಗಿಂಥದ್ದು ಏನಾರ ಮಾಡ್ಕೊಂಡು ಹೋದ್ವಿ ಅಂದ್ರೆ ಆಯ್ತು, ಅದನ್ನ ಹಿಡಿದು ಬಿಡ್ತಾರ ಅವ್ರು ಎನಿ ಟೈಮ್. ಹ್ಞೂ ಹ್ಞೂ ಯಪ್ಪ ಯವ್ವ ಯಪ್ಪ ಅಂತ ಚೋಟಿರಿ.
ಎಲ್ಲದಾನ ಪಿಲ್ಲೆ ಎಲ್ಲದಾನ?
ಅಕ್ಕಿ ಏನ್ ಮಾಡಂದಿ?
ನೀವು ಹೇಳ್ತೀನಿ ಅಕ್ಕಿಗೆ ಅವ್ನು ಕರ್ಕೊಂಡು ಎಲ್ಲಿದ್ರು ಕರ್ಕೊಂಡು ಆಡ್ಬೇಕಂತ ನೀವು ಸುಮ್ಮಿರ್ರಿ.
ಅಲ್ಲಿದ ನೋಡು.
ನಾವ ಎಲ್ಲಿದ ಏ ನನ್ನ ಸೀರೆ ಕುನಾಡ್ದಿ ಇಲ್ಲ ಮಮ್ಮಿ, ಎಲ್ಲರೂ ಕುನಾಡ್ದಿಲ್ಲ, ಎಲ್ಲಿ ಹೋಗ್ಬಾರ್ದು.
ಆಕಿ ಆ ಕಡೆ ಹೋದ್ಲು.
ಹಾ ಹ್ಞೂ ಹತ್ರಿ.
ಚೋಟಿ ಆತು.
ನೋ ನೋ ಕುನ ಇರ್ದಿರಿಲ್ಲ ಅಮ್ಮನ್ ಸೀರಿನ.
ಏ ಚೋಟಿ ಇಲ್ಲೇ ಬಾ.
ಓಮ ನೀ ಕಾಕೊಂಡೆ ಅಂದ್ರೆ ಅಮ್ಮನ್ ಸೀರೆ ಕುನ ಹಿಡಿಯಪ್ಪ. ಏ ಒಮ್ಮಗ ಆಡ್ಸನ್ ಬಾರ, ಇದು ಹಿಡ್ಕೊ ಇಲ್ಲಿ, ಇದು ಹಿಡ್ಕೊ, ನಾ ಒಮ್ಮಗ ಆಡಿಸ್ತೀನಿ.
ಏ ಇಲ್ಲೇ ಹತ್ತಿಲ್ಲ, ಇಲ್ಲ ಹತ್ತಿಲ್ಲಿ.
ಏ ನೀ ಬಸ್.
ಓಮ್ಮ ನೀವು ಆಡ್ತೀರಪ್ಪ ಕಟ್ಟಡ್ ಬಂದಿ, ನೀವು ಆಡ್ತೀರಿ.
ಓಮು
ಶ್ವೇತಕ್ಕ ಇಲ್ಲೇ ಇಲ್ಲೇ ಇಳಸ ಹತ್ತಿರ್ಸಿ ಇವ್ರನ್ನ ಬಡ ಬಡ ಜರಿತಾರ.
ಬಾ ಅಲ್ಲಿ ಹೋಗ್ಲಿ ಕೆಲ್ಸ ಕರ್ಕೊಂಡು ಹೋಗ್ಲಿ.
ಓ ಸರಿ ಸರಿ, ಯವ್ವ ಇದ್ರ ಬರ್ತದ ನೋಡಿದು. ಏ ಯವ್ವ ಬಿದ್ದಾನ ಯವ್ವ.
ಏ ಅಲ್ಲ ಹತ್ಬೇಕು, ಹತ್ತೋಗಲ್ಲಿ ನಿಂದ ಹತ್ತು ಹತ್ತು.
ಸರಿ ಇಡೀ ನಾ ಜೋಕಾಲಿ ಆಡಿ ಬರ್ತೀನಿ.
ಖಾಲಿ ಐತೇನ?
ಶ್ವೇತಕ್ಕ ಹ್ಞೂ ಮಾತು ಹಿಂದಗಡೆ
ಖಾಲಿ ಐತಿ. ಯಾಕ್ ಯಾಕ್ ಈಗ ಜೂದ್ ಮೇ ಪ್ರಾಣಿ
ಹೋದ ಮ್ಯಾಗ ಹತ್ತಿ ಬಂದು ಪಲ್ಲೋಡ್ ತಾನೇ ಒಂದೇ. ಬಾಬಾ ಬಾಬಾ ಹ್ಞೂ.
ಇದೆಯಾ? ಅವೇನ್ ಸಣ್ಣ ಪುಟ್ಟ ಅದನ್ನ
ಏ ಅಂಗಿ ತಳ ಕಳ್ಸ್ರಿ.
ಗಟ್ಟಿ ಹಿಡ್ಕೊಳತ್ತ.
ಕಾಲ್ ಬಿಡು ನೀನು.
ನಿಂದಿಲ್ಲ ನೀ ಆಡೋದಿಲ್ಲ.
ಕಾಲ್ ಹಿಡಿಬೇಡ.
ಯಾಕ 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 ಏ ಯಾಕ ಅವ್ನ ಕೈಯಾಗ ಕೊಡ್ರಿ, ಅವ್ನು ಹಿಡ್ಕೋರಿ, ಅವ್ನು ಒತ್ತೆ ಹಿಡ್ಕೊ, ಹಿಡ್ಕೊ ಒತ್ತೆ ಹಿಡ್ಕೊ, ತಮ್ಮನ್ ಬಿಡ್ಬಾರ್ದು ಬೀಳ್ತಾನ.
ಓ
ಹಿಡ್ಕೊ.
ಅವನಿಗೆ ಗೊತ್ತಾಗವಲ್ತು. ಮುಚ್ಚ ಮುಚ್ಚು ಬಂಗಾರ.
ಹತ್ತ ಬಡ ಬಡ ಹತ್ತು.
ಒಮ್ಮು ಗುಂಡನ್ನ ಭಾಳ ಜನ ಇಷ್ಟಪಡ್ತೀರಿ, ಹಂಗೂ ಶ್ರೀ ಪುಟ್ಟನು ಕೂಡ ಭಾಳ ಜನ ಇಷ್ಟಪಡ್ತೀರಿ. ನಿಮ್ಮೆಲ್ಲರಿಗೂ thank you ಅಂತ ಹೇಳ್ತೀನಿ. ಆಲ್ರೆಡಿ ತಂಗಿ ಚಾನಲ್ದಾಗ ವಿಡಿಯೋ ನೋಡಿರ್ತೀರಿ, ನನಗೆ ಆಗಿರಲಿಲ್ಲ ರೀ ಎಲ್ಲ ಲಗುಟ್ ವಿಡಿಯೋ ಶೇರ್ ಮಾಡೋದಕ್ಕೆ. ಕಾರಣ ಏನಂತೇಳಿ ನಿಮಗೆ ಗೊತ್ತಿರ್ತೈತಿ. ಸೊ ಹಾಗಾಗಿ ಮಕ್ಕಳೆಲ್ಲ ಮಸ್ತ್ ಎಂಜಾಯ್ ಮಾಡತ್ತಿದ್ದಾರೆ ನೋಡ್ರಿ ಶ್ರೀನ ಕರ್ಕೊಂಡು. ಸ್ನೇಹ ಅಂತೂ ಓಮನ್ ಭಾಳ ಇಷ್ಟಪಡ್ತಾಳೆ, ಶ್ರೀನೂ ಕೂಡ ಅಷ್ಟೇ. ಅವ್ರನ್ನೆಲ್ಲ ಕರ್ಕೊಂಡು ಆಡೋಕೆ ಅದಕ್ಕೆ ಭಾಳ ಇಷ್ಟ. ಒಂದು ಹೊತ್ತಿಗೆ ಪಿಲ್ಲುನು ಇನ್ನೂ ಅಷ್ಟು ಇದು ಮಾಡಂಗಿಲ್ಲ ರೀ ಆಕಿ, ಬಟ್ ಓಮನ್ನ ಶ್ರೀನ ಭಾಳ ಇಷ್ಟಪಡ್ತಾಳೆ. ಅವ್ರನ್ನಂತೂ ಒಟ್ಟು ತಳಗ ಇಳ್ಸಂಗಿಲ್ಲ ರೀ, ಆ ಥರ ಮಾಡ್ತಾಳೆ. ವಿಡಿಯೋನ ಅವ್ವ ಮಾಡಿದ್ದಳು ನೋಡ್ರಿ. ಇದು ಭಾಳ ಲೆಂತಿ ವಿಡಿಯೋನೇ ಆಗಿತ್ತು. ಈ ಥರದ ವಿಡಿಯೋಗಳು ಜಾಸ್ತಿ ನೀವು ಇಷ್ಟಪಡೋಂಗಿಲ್ಲ ಅಂತ ಹಂಗೆ ಸ್ಪೀಡ್ ಮಾಡಿ ಮತ್ತೆ ವಿಡಿಯೋ ಹಾಕಕತ್ತೀನಿ. ಬಟ್ ಎಲ್ಲರೂ ಇದ್ರಲ್ಲ, ನಮಗೂ ಒಂದು ಮೆಮೊರಿ ಉಳ್ಕೊತೈತಿ. ಬಟ್ ಹಂಗಾಗಿ ಸ್ವಲ್ಪ ವಾಯ್ಸ್ ಓವರ್ ಕೊಡಾಕತ್ತೀನಿ. ಜೋಕಾಲಿ ಅದೆಲ್ಲನೂ ಕೂಡ ಇಲ್ಲಿ ಆಡಕತ್ತಿದ್ದಾರೆ ನೋಡ್ರಿ. ರತ್ನನೂ ಭಾಳ ಎಂಜಾಯ್ ಮಾಡತ್ತಾಳೆ ನೋಡ್ರಿ ಫ್ರೆಂಡ್ಸ. ಸಿಂಧು ಒಬ್ಬೇಕ್ ಬಂದಿದ್ರೆ ಮಸ್ತ್ ಅಂತ ಅನಿಸ್ತಿತ್ತು, ಬಟ್ ಆಕೆ ಒಬ್ಬೇಕ್ ಮಿಸ್ ಆಗ್ಯಾಳ ನೋಡ್ರಿ. ಸೃಷ್ಟಿ ಬಾಗುನು ಬರೋಕ್ಕಾಗಲಿಲ್ಲ. ಆದ್ರೆ ಮೊನ್ನೆ ಸರಿಗೆ ರಜೆ ಒಳಗೆ ಸೃಷ್ಟಿ ಇಲ್ಲೇ ಇದ್ರು ಬಿಡ್ರಿ ಫ್ರೆಂಡ್ಸ. ಸ್ಕೂಟಿ ಅದೆಲ್ಲನೂ ಕೂಡ ಕಲಿಸಿದ್ದೀವಿ, ನಮ್ಮ ಯಜಮಾನ್ರು <laughs> ಕಲಿಸಿದ್ರು. ಬಟ್ ಬಾಗು ಬಂದಿದ್ದಳ್ರಿ, ಹಳೆ ಮನೆ ಇದ್ದಾಗ ಬಂದಿದ್ಲು. ಸೊ ಇವಾಗ ಮತ್ತೆ ಯಾವಾಗಾರ ರಜೆ ಇದ್ದಾಗ ಬಾ ಅಂತ ಹೇಳ್ತೀನಿ ನೋಡ್ರಿ. ಎಲ್ಲರೂ ಬಂದು ಹೋಗಿದ್ದಾರೆ ಫ್ರೆಂಡ್ಸ. ಇಷ್ಟು ಐದು ವರ್ಷ, ಆರು ವರ್ಷ, ಏಳು ವರ್ಷ ಬರದೇ ಇರೋರು ಈ ಒಂದು ನಾಲ್ಕು ತಿಂಗಳದಾಗ ಎರಡೆರಡು ಸರಿ ಎಲ್ಲರೂ ಬಂದರು. ನಮಗೂ ಭಾಳ ಖುಷಿ ಅಂತಗೆ ಅನ್ಸಿತ್ತು ನೋಡ್ರಿ. ನಿಮಗೂ ವಿಡಿಯೋದೊಳಗೆ ಭಾಳಷ್ಟು ಎಂಟರ್ಟೈನ್ಮೆಂಟ್ ಇರ್ತೈತಿ, ಫ್ಯಾಮ್ಲಿ ಬ್ಲಾಗ್ ಇರ್ತೈತಿ, ಎಲ್ಲರೂ ಇಷ್ಟಪಡ್ತೀರಂತ ಅನ್ಕೋತೀನಿ. ಮತ್ತು ಓಮ್ಗೆ ಡೈಪರ್ ಇದ್ದಿದ್ದಿಲ್ಲ ರೀ, ಹಾಗಾಗಿ ಮತ್ತು ನಾನು ಡೈಪರ್ ತರಕ್ಕೆ ಹೋಗಿದ್ನೆ. ಆವಾಗ ಅವ್ವ ಇಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ಮಾಡಿದ್ದಾಳ್ರಿ. ಓಮನ್ ನೋಡ್ರಿ, ಅವ್ವ ಬಾತ್ರೂಮ್ ಮಾಡ್ಕೊಂಡ್ರಿ, ಶೀ ಮಾಡ್ದೆ ಹೆಂಗಂತೇಳಿ. ಮತ್ತು ಮಾಮೂಲಿ ಮಕ್ಕಳಿಗೆ ಶೀ ಶೂ ಅಂತ ಇದ್ದೇ ಇರ್ತದೆ. ಸೊ ಹಾಗಾಗಿ ಡೈಪರ್ ಇರಲಿಲ್ಲ. ಸೊ ಬರುವಾಗ ಹಂಗೆ ಬಂದುಬಿಟ್ವಿ. ಇಲ್ಲಿ ಹೆಂಗಂದ್ರೆ ಒಂದು ಕೆಲ್ಲಿಗೆ ಹೋಗ್ತೀವಿ, ಅದು ಅದಷ್ಟೇ ಮಾಡ್ಕೊಂಡು ಹೋಗೋದಾಗ್ತೈತಿ ಕೆಲ್ಸಕ್ಕೆ, ರಿಕ್ಷಾ ಮಾಡ್ಕೊಂಡಿರ್ತೀವಿ. ಬಟ್ ಇಲ್ಲೇ ಗಾರ್ಡನ್ ಎದುರುಗಡೆ ಒಂದು ಇನ್ನೊಂದು ಮೆಡಿಕಲ್ ಇತ್ತು ರೀ. ಮತ್ತು ನಾನು ಅವ್ರನ್ನೆಲ್ಲರೂ ಕುಂತು ಆಡಾಕತ್ತಿದ್ರು. ಮತ್ತು ಹೋಗಿ ನಾನು ಡೈಪರ್ ತೊಗೊಂಬರಕ್ಕೆ ಹೋಗಿದ್ದೆ. ಸೊ ಚೋಟಿ ನೋಡ್ರಿ, ಎಲ್ಲವನ್ನು ಎಂಜಾಯ್ ಮಾಡ್ಬೇಕು ರೀ. ಮಕ್ಕಳಿರಲಿ, ದೊಡ್ಡವ್ರು ಇರಲಿ, ವಯಸ್ಸಾದವ್ರು ಇರಲಿ, ಖುಷಿ ಪಡೋದಕ್ಕೆ ಯಾವುದೇ ವಯಸ್ಸಿನ ಅಂತರನೂ ಕೂಡ ಇರೋಂಗಿಲ್ಲ. ಅವ್ವ ಅಂತೂ ನಮಗೆಲ್ಲರಿಗೆ ಫುಲ್ ಎನರ್ಜಿ ತುಂಬ್ತಾ ಅಂತಲೇ ಹೇಳ್ಬೋದು ನೋಡ್ರಿ. ಸೊ ಈಗ ಎರಡು ಮೂರು ನಾಲ್ಕು ಸರಿ ಆಯ್ತು ನೋಡ್ರಿ ಎಲ್ಲರೂ ಬಂದು ಹೋದರು. ನನಗೂ ಭಾಳ ಖುಷಿ ಅಂತ ಅನಿಸಿತು. ಸೊ ನಿಮಗೂ ಹೆಂಗೆ ಅನಿಸಿತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಪಿಲ್ಲು, ಸ್ನೇಹ ಅವರು ಎಂಜಾಯ್ ಮಾಡಾಕತ್ತಾರ್ರಿ. ನಾವು ಈ ಥರ ಒಬ್ಬೊಬ್ಬರೇ ಇವಾಗ ಹೋಗಿದ್ದು ಭಾಳ ಕಡಿಮೆ ಐತೆ ಬಿಡ್ರಿ. ಇವ್ರು ಬಂದಾಗ ಹೋದಾಗ ನಾವು ಕೂಡ ಹೋಗಿ ಬಂದ್ವಿ. ನಮಗೂ ಅದೇ ಒಂದು ಹ್ಯಾಪಿ ಅಂತಕ್ಕೆ ಅಂತ ಅನ್ನಿಸ್ತದೆ. ಎಲ್ಲರೂ ಸೇರಿ ಒಂದು ನಾಲ್ಕು ಜನ ಇದ್ರೆ ಈ ಥರ ಮಜಾ ಅನಿಸ್ತದೆ ನೋಡ್ರಿ. ಒಬ್ಬೊಬ್ರು ಇಬ್ಬಿಬ್ಬರು ನಾವು ಹೋಗ್ತೀವಿ ಅಂದರು ಅಷ್ಟೊಂದೇನು ಮಜಾ ಅಂತಕ್ಕೆ ಅನ್ಸಂಗಿಲ್ಲ. ಸರುನು ಎಂಜಾಯ್ ಮಾಡಾಕತ್ತಾಳ ನೋಡ್ರಿ.
ಚೋಟು ಯೋ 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 ಯೋ.
ಚೊಟ್ಟ ಅಟ್ಟ ಕುಂದ್ರ ಒಂದು ಫೋಟೋ ತೆಗಿತೀನಿ. ಅಟ್ಟ ಕುಂದ್ರ ಒಂದು ಫೋಟೋ ತೆಗಿತೀನಿ. ನಿಂದ್ರ ಓಪ. ಇಟ್ಟ ಇಟ್ಟ ಕುಂದ್ರ, ಇಟ್ಟ ಕುಂದ್ರ ಸರಿ. ಹಾ, ಎದ್ ನಿಂದ್ರ ಚೊಟ್ರು ನೀ, ಫೋಟೋ ತೆಗಿತೀನಿ ಒಂದು. ಇಟ್ಟ ಕುಂದ್ರ, ಇಟ್ಟ ಕುಂದ್ರ, ಇಷ್ಟ ಕುಂದ್ರ ಫೋಟೋ ತೆಗಿ ಫೋಟೋ ತೆಗಿದಿಲ್ಲ ಆಡಕತ್ತೀನಿ ನಿಂದ್ರ. ಹಾ, ಜಾರ್.
ಜರಿ ಚೋಟಿ, ಜರಿ ಜರಿ.
ಹ್ಞೂ, ಬಾ ಚೋಟು, ಬಾ ಚೋಟಿ, ಹಿಡ್ಕೋತೀನಿ ಬಾ ಅಲ್ಲಿ.
ಇಲ್ಲ ಆಳ, ಜರಿ ಜರಿ.
ಬಾ, ಹಿಡ್ಕೋತೀನಿ ಬಾ.
ರತ್ನ ಬಿಡ್ಲಾ?
ಹಾಂ, ಬಿಡು.
ಶ್ರೀ ಗಟ್ಟಿ ಹಿಡ್ಕೋ ಶ್ರೀ. ರತ್ನ ಹೆಂಗ ಅಂದಾಜ್ ಮಾಡ್ತಾರ ನೋಡು.
ಏ ಬ್ಯಾಡ ಸರಿ, ನೀನು ಇದೊಂದು ಸರಿ ಬಂದ್ಬಿಡು ಹೋಗುನು. ಏ ಚೋಟಿ ಸಾಕ್ ಬಾ.
ಯವ್ವ ರತ್ನ,
ನಿಂದ್ರಾಗು ಮಾಡ್ಲಿ.
ನನ್ರಾಗ ಚಲೋ ಐತಿ ಇಲ್ಲ ಈಗ ಅದು.
ನಂಬರ ಬಿದ್ದಿಲ್ಲ, ನಂಬರ್ ಕಾಣಕತ್ತಿಲ್ಲ.
ಚೋಟಿ ಏನಿಲ್ಲ ಇದಕ್ಕ. ಏ ರತ್ನ, ಶ್ರೀ ಇದ್ರ ಇರಕತ್ತಾನ.
ಏ ಚೊಟ್ಟು ಸಿರಿಯಾ, ಇಳಿ, ಇಳಿತಿಲ್ಲ ಇಳಿತಿಲ್ಲ ತಳ.
ಶ್ರೀ ಸರಿ ಅಲ್ಲ.
ಇಳಿ, ಒಂದು ಫೋಟೋ ತೆಗಿತೀನಿ ಪಟಕನ. ಹಾಂ,
ರತ್ನ ಅವ್ರಿಬ್ರು ಇರತ್ತಾರ, ಬಾ ಡೇಂಜರ್ ಅದ ಇದು.
ನಾನು ಯೋ ಇವ್ರಿಗೆ ಅಂಜಿಕೆ ಐತೆ ಇಲ್ಲ. ಸರಿ ಸರಿ, ಹಿಡ್ಕೊಲಿ, ತಗೋತೀನಿ ಅವ್ರನ್ನ ಕರ್ಕೋತೀನಿ. ಮಾಮ ಫೋನ್ ಹಚ್ಚಾಕತ್ತಾನ. ಓ ಇದು ಮಾಮ ಫೋನ್ ಹಚ್ಚಾಕತ್ತಾನ ನೋಡು.
ಇದು ಕ್ಯಾರಿ ಬ್ಯಾಗ್ದಾಗ.
ನನ್ನ ಸ್ನೇಹ ನೀನು ಬರ.
<laughs> ಯವ್ವ ಫ್ರೆಂಡ್ಸ್, ಅವ ಗಾರ್ಡನಿ ಬಂದು ಸೊಳ್ಳಿ ಅಂದ್ರೆ ಕುಂದ್ರು ಕೊಡಲ್ಲು, ನಿಂದ್ರು ಕೊಡಲ್ಲು.
ಎಂಜಾಯ್ ಮಾಡ್ಬೇಕಪ್ಪ ಇಲ್ಲ.
ಇವತ್ತು ಜನ ಮಂದಿನೂ ಕಡಿಮೆನೂ ಅದಾರ ಬಿಡ್ರಿ ಫ್ರೆಂಡ್ಸ್. ಏ ಚೋಡ್ ಶ್ರೀ, ಮಮ್ಮಿ ಸ್ನ್ಯಾಕ್ಸ್ ತೊಗೊಂಬಂದಿದ್ದು ರೀ, ಅದು ತಿಂದ್ವಿ. ಸ್ವಲ್ಪ ಮಕ್ಳು ಆಟ ಆಡಿದ್ರು.
ಹಾಯ್ ಮಾಡ್ಬಿಡ್ರಿ ಎಲ್ಲಾರು. ಹಾಯ್ ಚೋಟಿ ಮಾಡ, ಹಾಯ್ ಮಾಡಿ ಚೋಟಿ. ಇರ್ಲಿಕ್ಕೆ ಎಂಜಾಯ್ ಮಾಡಕ್ ಏನು ಕೊಡ್ಸಂಗ್ ನೋಡಿ ಕೈಲಿ ಮಾಡಿ.
ಚೋಟಿ ಮಸ್ತ್ ಮಜಾ ಬತ್ತು ನೋಡ್ರಿ.
ಹ್ಮ್ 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 ನೀನು ಮಾಡ್ಸ್ರಿ.
ಬರ್ರಿ. ಸೊಳ್ಳಿ ಭಾಳ ಡೇಂಜರ್ ಅದಾವ್ರ ಫ್ರೆಂಡ್ಸ, ಕೈಗೆ ಬಿರುಸತ್ತವ್ರಿ ಹೊಡ್ಯಾಕ್ ಹೋದ್ರ ಚೋ ಸೊಳ್ಳಿ ಅಲ್ಲ, ಭಾಳ ಡೇಂಜರ್ ಇದಾವ ಸೊಳ್ಳಿ.
ನಾ ಬಾಸ್ನ.
ನಡ್ರಿ.
ಅದ್ರಾಗ ಬೆಳಕೊಂದ್ ಜಾಸ್ತಿ ಇಲ್ಲ.
ಶ್ರೀ ಪುಟಾಣಿ, ಏ ಶ್ರೀ ಪುಟಾಣಿ, ಏನು ಇಡ್ಬೇಡಂದೇವ ಚೊಡ್ಡಿ ಇವನಿಗೆ ತಿನ್ನಿಸ್ಬೇಡ ತಿನ್ನಿಸ್ಬೇಡ.
ಇಡ್ಬೇಡವ.
ನಡ್ರಿ. ನಮ್ಮ ಅವ್ವ ಮೊನ್ನೆ ಸರಿ ಬಂದಾಗ ಬಂದಾರ ನೋಡ್ರಿ ಫ್ರೆಂಡ್ಸ್. ನಾವು ನಮ್ಮ ಅವ್ವ ಇದ್ರೆ ಎಲ್ಲಾರ ಕರ್ಕೊಂಡ್ ತಿರ್ಗಾಡ್ತಾ, ನಾವ ನಾವ ಅಂದ್ರೆ ನಾವು ಮನೆ ಅಷ್ಟೇ ನೋಡ್ರಿ.
ನೀರಾ ಕುಡಿ ನೋಡ.
ಬಾರೆ ಶ್ರೀ. ನಮ್ಮ ಸ್ನೇಹನು ಹಿಂಗೆ ಐತ್ರಿ, ಗುಂಡ್ ಗುಂಡಕ ನಮ್ಮ ಓಮ್ ಗುಂಡ್ ಅದ ನೋಡ್ರಿ, ಸೇಮ್ ಓಮ್ ಗುಂಡ್ ಇದ್ದಂಗೆ ಇತ್ತು. ಈಗ ಅವನಿಗೆ ಆಕಿಗೆ ಭಾಳ ತಾಳಮೇಳ ಕೂಡೈತಿ ನೋಡ್ರಿ ಸದ್ಯಕ್ಕೆ. ಆಕಿನ ನಮ್ಮ ಸರು ಹಿಂಗೆ ಕರ್ಕೊಂತ ಆಡ ಆಡಿಸ್ತಿದ್ಲು. ಅಯ್ಯ ಅದಕ್ಕೆ ನೀ ಆ ಟೋಪನ್ದಾಗ ಹಾಕೋ ಜರ, ಟೋಪನ್ದಾಗ ಹಾಕೋ, ನೀರು ಹಿಡ್ಕಾಗೈತನ ಅದಕ್ಕೆ.
ಅಯ್ಯೋ ಬಾಟ್ಲಿ ನೋಡಿದ್ರೆ ಬಿಡುದೇ ಇಲ್ಲವ.
ಓ ಸರಿ ಅಪ್ಪ, ಇಲ್ಲ ನೀ ಆ ಕಡೆ ಸರಿ, ನೀ ಹೆಂಗೆ ಕಾಣಕತ್ತಿ ನೋಡೋಣ.
मैं भी कुरकुरे लेने।
ಹಿಂದಕ್ಕೆ ಸರಿ, ದೊಡ್ಡ ಮಮ್ಮಿ ಬಲ್ಲಕ್ಕೆ ಹೋಗು.
ಬಾ
ನಿಮ್ಮಿಬ್ರದ್ದು ಒಂದು ಫೋಟೋ ತೆಗಿಲ.
ಏ ಚೋಟಿ ಕುಡಿತೀಯ ನೀರ?
ಹಾಂ.